ಸರ್ಕಾರಿ ಬಸ್ ಹರಿದು ಕುಷ್ಟಗಿ ನಿವಾಸಿ ಸ್ಥಳದಲ್ಲಿ ಸಾವು. ಗುಮ್ಮಗೇರ ರಸ್ತೆಯಲ್ಲಿ ಘಟನೆ. ಕುಷ್ಟಗಿ ತಾಲೂಕಿನ ಗುಮ್ಮಗೇರ ಗ್ರಾಮದ ಹತ್ತಿರ ಸರ್ಕಾರಿ ಬಸ್ ಓವರ್ಟೇಕ್ ಮಾಡುವ ಸಂದರ್ಭದಲ್ಲಿ ಮುಂದೆ ಸಾಗುವ ಬೈಕ್ ಸವಾರನ ಮೇಲೆ ಬಸ್ ಹರಿದು ಬೈಕ್ ಸವಾರ ಸ್ಥಳದಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಮೃತ ದುರ್ದೈವಿ ವಿಂಡ್ ಪವರ್ ಕಂಪನಿಯಲ್ಲಿ ವಾಹನದ ಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದಾನೆ ಎಂದು ತಿಳಿದುಬಂದಿದೆ. ಕುಷ್ಟಗಿಯಿಂದ ಗುಮಗೇರ ಹತ್ತಿರ ಇರುವ ಸುಜಾಲನ್ ವಿಂಡ್ ಪವರ್ ಕಂಪನಿಯ ಕೆಲಸಕ್ಕೆ ಹೋಗುವ ಸಂದರ್ಭದಲ್ಲಿ ಹಿಂದೆ ಬರುವ ಕುಷ್ಟಗಿ ಡಿಪೋದ ಬಸ್ ಓವರ್ಟೇಕ್ ಮಾಡುವ ರಭಸದಲ್ಲಿ ಬೈಕ್ ಸವಾರನ ಮೇಲೆ ಹಾಯ್ದು ಬೈಕ್ ಸವಾರ ಗಾಲಿಯಡಿ ಸಿಲುಕಿ ಸಾವನ್ನಪ್ಪಿದ್ದಾರೆ. ಮೃತ ದುರ್ದೈವಿ ಪರಶುರಾಮ ತಂದೆ ಭೀಮಪ್ಪ ಮೋಡಿಕಾರ್, ವಯಸ್ಸು 46, ಕುಷ್ಟಗಿ ಪಟ್ಟಣದ ಗಾಂಧಿನಗರದ ನಿವಾಸಿ ಎಂದು ಗುರುತಿಸಲಾಗಿದೆ. ಈ ಸ್ಥಳಕ್ಕೆ ಧಾವಿಸಿದ ಕುಷ್ಟಗಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ವರದಿ ಅಮಜಪ್ಪ ಜುಮಲಾಪುರ.